ಅವಕಾಶಗಳು ಹೇಗಿದ್ದಾವೆ ನಿಮಗೆ? ಇದ್ರ ಜೊತೆ ಬೇರೆ ಯಾವೆಲ್ಲ ಪ್ರಾಜೆಕ್ಟ್ಗಳು ಮಾಡ್ತಾ ಇದ್ದೀರಾ ಅಂತ ಹೇಳಿ.
ನಾನು ಇಂಡಸ್ಟ್ರಿ ಎಂಟ್ರಾದಾಗಿಂದ ಬಣ್ಣದ ಬದುಕು ನನಗೆ ತುಂಬ ಬೆಳಕು ಕೊಟ್ಟಿದೆ ನನ್ನ ಜೀವನದಲ್ಲಿ. ಅದನ್ನು ಎದೆ ಮುಟ್ಕೊಂಡು ಹೇಳ್ತೀನಿ, ತುಂಬ ಚೆನ್ನಾಗಿ ನಡೀತಾ ಇದೆ. ಒಂದಿಷ್ಟು ಪ್ರಾಜೆಕ್ಟ್ಗಳು ಈಗ ಹೋಗ್ತಾ ಇದೆ. ಸುದೀಪ್ ಸರ್ ಜೊತೆ K47 ನಡೀತಿದೆ, ದುನಿಯಾ ವಿಜಯ್ ಸರ್ ಜೊತೆ ಲ್ಯಾಂಡ್ಲಾರ್ಡ್ ನಡೀತಾ ಇದೆ, Prem sir, lovely star Prem sir ಜೊತೆ DD ಡಿಕ್ಕಿ ನಡೀತಾ ಇದೆ. ಒಂದಿಷ್ಟು ಬೇರೆ ಬೇರೆ <laughs> ಪ್ರಾಜೆಕ್ಟ್ಗಳು ನಡೀತಾ ಇದೆ.
ಅಲ್ಲ, ಎಷ್ಟು ಖುಷಿಯಿಂದ ಹೇಳ್ಬೇಕು ಸರ್, ನೀವು ಎಲ್ಲ ಸುದೀಪ್ ಸರ್ ಜೊತೆ ಮಾಡ್ತಾ ಇದ್ದೀರಾ, ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಮಾಡ್ತಾ ಇದ್ದೀರಾ, ಎಷ್ಟು ಜೋಶಲ್ಲಿ ಹೇಳ್ಬೇಕು ನೀವು.
ನಾನು ಅಲ್ಲ ಮ್ಯಾಮ್, ನಿಜವಾಗ್ಲೂ ನಾನು ಹೇಳ್ತಿದ್ದೀನಲ್ಲ, ಇಷ್ಟು ವರ್ಷದ ಪರಿಶ್ರಮ ಮೇಡಮ್. ನಾನು K47ಲ್ಲೇ ಫಸ್ಟ್ ಟೈಮ್ ಸುದೀಪ್ ಸರ್ನ ನಾನು ಲೈವಲ್ಲಿ ನೋಡಿದ್ದು. 10 ವರ್ಷ ತಗೊಂಡಿದೆ. ಆ ಒಂದು ಖುಷಿ, ಆ ಒಂದು ಎಕ್ಸೈಟ್ಮೆಂಟ್ ನನ್ನಲ್ಲಿದೆ. ಸೊ ಅದ್ರ ಬಗ್ಗೆ ನೋ ಡೌಟು. ನೀವು ಹೇಳಿದ್ರಲ್ಲ, ಬಣ್ಣದ ಬದುಕು ಹೇಗಾಗ್ತಾಯಿದೆ, ಸುಂದರವಾಗಿ ಆಗ್ತಾಯಿದೆ, ಚಂದ ನಡೀತಾ ಇದೆ. kannada ಜನತೆ ಆಶೀರ್ವಾದ ಸಿಕ್ಕಿದೆ, ಪ್ರೀತಿ ಸಿಕ್ಕಿದೆ. ನಾನು ಬೇರೆ ಸಿನಿಮಾಗಳು ಮಾಡಿದಾಗ ಪಾತ್ರಗಳನ್ನ ಅಪ್ಪಿ ತಬ್ಕೊಂಡು ಎತ್ತಿ ಹಿಡ್ದಿದ್ದಾರೆ. ಸೊ ಆ ವಿಷಯದಲ್ಲಿ ಆಮೇಲೆ ಲಕ್ಕಿ ಅಂತಲೇ ಹೇಳ್ಬೋದು. ಡೇ ಒನ್ನಿಂದ ನಾನು ಅಭಿನಯ ತರಂಗದಲ್ಲಿ ಕಲ್ತಿರ್ಬೋದು. ನನಗೆ ಅಪ್ಪು ಸರ್ ಸಿಗೋದಂದ್ರೇನು, ದೊಡ್ಡ ಮನೆಗೆ ಹೋಗೋದಂದ್ರೇನು, ಅವರೆಲ್ಲ ನನಗೆ ಸಪೋರ್ಟ್ ಮಾಡೋದಂದ್ರೇನು. ಸೊ ಇದಿದೆಯಲ್ಲ, ಅದು ಡೆಸ್ಟಿನಿ ಅಂತಾರೆ ಗೊತ್ತಾ ಮೇಡಮ್. ಅದೇ ಹೇಳ್ತೀನಿ, ನನ್ನ ಹಣೆ ಬರ ಚೆನ್ನಾಗಿತ್ತು, ನಮ್ಮ ಅಪ್ಪ ಅಮ್ಮನ ಆಶೀರ್ವಾದನೋ ಗೊತ್ತಿಲ್ಲ, ಭಗವಂತ ತುಂಬ ಚೆನ್ನಾಗಿ ನಡೆಸ್ತಿದ್ದಾನೆ.
ಸುದೀಪ್ ಸರ್ ಜೊತೆ ಜರ್ನಿ ಹೇಗಿತ್ತು ಸರ್? ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ಒಂದು ಸಣ್ಣ ಫೋಟೋ ತಗೋಬಿಡೋಣ, ಇಲ್ಲ ಒಂದು ಸಣ್ಣದಾಗಿ ಸ್ಕ್ರೀನ್ ಶೇರ್ ಮಾಡ್ಬಿಡೋಣ ಅಂತ. ಸೊ ಅವ್ರ ಜೊತೆನೂ ಕೂಡ ನಿಮ್ಗೆ ಅವಕಾಶ ಸಿಕ್ತು, ಅದ್ರ ಬಗ್ಗೆ ಮಾತಾಡಬಹುದಾ?
ಇಲ್ಲ ಮೇಡಮ್, ನಾನು ಮೊನ್ನೆ ಲಾಸ್ಟ್ ಟೈಮ್ ಹೇಳಿದಾಗ K47ನಲ್ಲಿ ಇರೋದು ನಿಜ. ನಾನು ಸುದೀಪ್ ಸರ್ನ ದೂರದಿಂದನೇ ನೋಡಿ ನೋಡಿ ಎಂಜಾಯ್ ಮಾಡ್ತಿದ್ದೆ. ಯಾಕಂದರೆ ಅವರು ನಡ್ಕೊಂಬರೋ ಸ್ಟೈಲು, ಆ ಸ್ವ್ಯಾಗು, ಆ ಬ್ಯೂಟಿ, ಆ ಹೈಟು, ಅಯ್ಯೋ ಅಯ್ಯೋ ಅಯ್ಯೋ, ಅದು ಬೇರೆನೇ ಮೇಡಮ್. ಅದು ಭಾಳ ನಾನು 10 ಡೇಸು ವರ್ಕ್ ಮಾಡಿದೆ ಮೇಡಮ್. ಫಸ್ಟು ಡೇ ಒನ್ನಲ್ಲಿ ನಾನು "Sir, all the best sir" ಅಂತ ಅಂದೆ. ಏಯ್, ಓಕೆ ಓಕೆ ಅಂತೇಳಿ ಅಂದರು. "Sir, can I hug?" ಅಂದೆ. "ಏಯ್, ಕಮಾನ್ ಬ್ರೋ" ಅಂತೇಳಿ ಒಂದು ಹಗ್ ಮಾಡಿದರು. ಅದೇ ಲಾಸ್ಟು ಅವ್ರ ಹತ್ರ ಹೋಗಿದ್ದು. ಇನ್ನು 9 ಡೇಸು ಅವ್ರು ಅಲ್ಲಿದ್ದರೆ ನೋಡೋದು, ಆನಂದ ಪಡೋದು, ಖುಷಿ ಪಡೋದು, ಅದು ದೂರದಿಂದ "ಸರ್, ನಮಸ್ಕಾರ ಸರ್." ಯಾಕಂದರೆ ಒಬ್ಬ ಆರ್ಟಿಸ್ಟು ಸೆಟ್ಟಲ್ಲಿರ್ಬೇಕಾದ್ರೆ ಒಂದು ಮೂಡಲ್ಲಿರ್ತಾರೆ. ನಾನು ಹೋಗಿ ಡಿಸ್ಟರ್ಬ್ ಮಾಡೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ದೂರದಿಂದನೇ ನೋಡಿ ಖುಷಿ ಪಡ್ತಿದ್ದೆ, ಎಂಜಾಯ್ ಮಾಡ್ತಿದ್ದೆ. ಸೊ ಅವರು <clears throat> separate ಒಂದು ಟೆಂಟ್ ಅಲ್ಲಿರ್ತಾರೆ ಯಾವಾಗಲೂ. ಯೂಶ್ವಲಿ ಟೀಮವ್ರು ಹೋಗಿ ಕರೀತಾರಲ್ಲ, ಕರೆದಾಗ ಒಂದು ಸ್ವ್ಯಾಗಲ್ಲಿ ಬರ್ತಾರೆ ಎಂಟ್ರಿ. ಆ ಆ್ಯಟಿಟ್ಯೂಡ್ ನೋಡಬೇಕು ಮೇಡಮ್, ಅಬ್ಬಬ್ಬಬ್ಬ, ಏನು ಚಂದ ಅಂತೀರ. ನಾನು ಅದನ್ನೆಲ್ಲ ತುಂಬ ಎಂಜಾಯ್ ಮಾಡಿದ್ದೀನಿ.
ಸರ್, ನಮಗೀಗ ArasayyanaPremaprasanga ಸಿನಿಮಾದ ಬಗ್ಗೆ ಕೂಡ ಎಕ್ಸ್ಪೆಕ್ಟೇಷನ್ ತುಂಬ ದೊಡ್ಡ ಮಟ್ಟದಲ್ಲಿದೆ ಸರ್. 100% ನಮ್ಮನ್ನು ನೀವು ತುಂಬ ಚೆನ್ನಾಗಿ ರಂಜಿಸ್ತೀರ ಅನ್ನೋ ಹೋಪ್ ನಮಗಿದೆ. KannadaCinema ಇಂಡಸ್ಟ್ರಿಗೆ ಇದೊಂಥರ ಬೇರೆಯದೇ ಸಿನಿಮಾ ಆಗಿ ಸಕ್ಸಸ್ ಕೊಡುವಂಥ ಸಾಧ್ಯತೆಗಳು, ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಹಾಗೆ ಆಗುತ್ತೆ ಅನ್ನೋ ಒಂದು ಹೋಪ್ ಇದೆ, ಭರವಸೆ ಇದೆ. ಸೊ ನೀವು ಜನರಿಗೆ ಹೇಳ್ಬಿಡಿ, ಬನ್ನಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ.
ಎಸ್, ಡೆಫಿನೆಟ್ಲಿ. ಈ ಕಳೆದ ಸ್ವಲ್ಪ ದಿನಗಳಿಂದ ಒಂದು ಈ ಸು ಫ್ರಮ್ ಸೋ ಮತ್ತು ಒಂದಿಷ್ಟು ಕಂಟೆಂಟ್ ಜಾನರ್ ಸಿನಿಮಾಗಳು, ಎಲ್ಲ ಸಿನಿಮಾಗಳು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಟ್ರೈಲರ್ ಲಾಂಚ್ ಆದಮೇಲೂ ಅಷ್ಟೇ ಸಪೋರ್ಟ್ ಸಿಗ್ತಾ ಇದೆ. ಸೆಪ್ಟೆಂಬರ್ 19ಕ್ಕೆ ಒಂದು ಸಿನಿಮಾ ಬರ್ತಾ ಇದೆ, ಅದೇ ArasayyanaPremaprasanga. ಇದು ಒಂದು ಹೊಸ ತಂಡ, ಒಂದು ಹೊಸ ಕತೆ ಜೊತೆಗೆ ಒಂದು ವಿಷಯನ ಇಟ್ಕೊಂಡು ನಿಮ್ಮನ್ನು ಎಲ್ಲರನ್ನೂ ರಂಜಿಸೋಕ್ಕೆ ಬರ್ತಾ ಇದ್ದೀನಿ. ಸೆಪ್ಟೆಂಬರ್ 19ಕ್ಕೆ ArasayyanaPremaprasanga ಥಿಯೇಟ್ರಿಗೆ ಬರ್ತಾ ಇದೆ. ಎಂಟೈರ್ ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ, ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಕೂತು ನೋಡುವಂಥ ಸಿನಿಮಾ, ನಕ್ಕು ನಗಿಸುವಂಥ ಸಿನಿಮಾ ArasayyanaPremaprasanga ಸೆಪ್ಟೆಂಬರ್ 19ಕ್ಕೆ ಬರ್ತಾ ಇದೆ. ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. Thank you so much.
Yes sir, thank you so much. All the best sir. ನಿಮ್ಗೆ ಒಳ್ಳೇದಾಗಲಿ. ನೀವು ಮಾಡುವಂಥ ಎಲ್ಲ ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗಲಿ. ಅದರಲ್ಲೂ ArasayyanaPremaprasanga ನಿಮಗೆ ದೊಡ್ಡ ಮಟ್ಟದ ಹೆಸರು ತಂದು ಕೊಡಲಿ sir. All the best sir.
Thank you, thank you so much ma'am. ನಿಮಗೂ ಒಳ್ಳೆಯದಾಗಲಿ, ತುಂಬ ಒಳ್ಳೆಯದಾಗಲಿ.